Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ದೇವ್ರ ಮನೆ ಪೂರ್ತಿಯಾಗಿ ಡೀಪ್ ಕ್ಲೀನ್ ಮಾಡ್ತಾ ಇದ್ದೀನಿ. ನಾನು ದೇವ್ರ ಮನೆಯನ್ನು ಯಾವ ರೀತಿ ಕ್ಲೀನ್ ಮಾಡ್ತೀನಿ, ಯಾವ್ಯಾವ ದಿನಗಳಲ್ಲಿ ಕ್ಲೀನ್ ಮಾಡ್ತೀನಿ, ಹಾಗೆ ಕ್ಲೀನ್ ಮಾಡುವಾಗ ಯಾವ್ಯಾವ ಟಿಪ್ಸ್ಗಳನ್ನ ಅನುಸರಿಸ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ದೇವ್ರ ಮನೆಯನ್ನು ಯಾವತ್ತು ಕ್ಲೀನ್ ಮಾಡಬೇಕು ಅಂತಂದರೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಬಿಟ್ಟು ಬೇರೆ ದಿನಗಳಲ್ಲಿ ನೀವು ದೇವ್ರ ಮನೆಯನ್ನು ಕ್ಲೀನ್ ಮಾಡ್ಕೊಬೋದು. ಅದರಲ್ಲೂ ಏಕಾದಶಿ ದಿವಸ ದೇವ್ರ ಮನೆಯನ್ನು ಕ್ಲೀನ್ ಮಾಡಿದ್ರೆ, ದೇವರ ಸಾಮಗ್ರಿಗಳನ್ನು ಶುಚಿಗೊಳಿಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ದೇವ್ರ ಮನೆ ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ಸ್ನಾನವನ್ನು ಮಾಡಿ ದೇವರ ಮನೆಯಲ್ಲಿರುವಂಥ ನೈರ್ಮಲ್ಯದ ಹೂವನ್ನೆಲ್ಲ ತೆಗೆದು ಒಂದು ಕವರಲ್ಲಿ ಹಾಕಿ ಇಡಬೇಕು. ಅಂದರೆ ದೇವರ ಪೂಜೆಗೆ ಬಳಸಿರುವಂಥ ಹೂವು, ರಂಗೋಲಿ, ದೀಪಗಳಲ್ಲಿ ಇರುವಂಥ ಬತ್ತಿ ಇದನ್ನೆಲ್ಲ ಸಪ್ರೇಟಾಗಿ ತೆಗೆದು ಒಂದು ಕವರಲ್ಲಾಗಲಿ ಅಥವಾ ಸಪ್ರೇಟಾಗಿ ಅದನ್ನು ಸ್ಟೋರ್ ಮಾಡಿ ಯಾರೂ ತುಳಿದೇ ಇರುವಂಥ ಕಡೆ ಗಿಡ ಅಥವಾ ಮರದ ಕೆಳಗಡೆ ಹಾಕಬೇಕಾಗತ್ತೆ. ಅನಂತರ ದೇವರಿಗೆ ಅಂತಲೇ ಮೀಸಲಾಗಿ ಇಟ್ಟಿರೋವಂಥ ಒಂದು ಬಟ್ಟೆಯಿಂದ ನೀಟಾಗಿ ಧೂಳು ಕಸವನ್ನೆಲ್ಲ ಗುಡಿಸ್ಕೊಬೇಕು. ಇನ್ನು ಡೀಪ್ ಕ್ಲೀನ್ ಮಾಡ್ತಾ ಇರೋದ್ರಿಂದ ದೇವ್ರ ಮನೇಲಿರುವಂಥ ಧೂಳು, ಜೇಡ ಕಟ್ಟಿದರೆ ಅದನ್ನೆಲ್ಲದೂ ಕೂಡ ತೆಗಿಬೇಕಾಗತ್ತೆ. ಆದರೆ ಪೂರ್ತಿ ಮನೇನ ಕ್ಲೀನ್ ಮಾಡೋದಕ್ಕೆ ಬಳಸೋವಂಥ ಪೊರಕೆ ಆಗಲಿ, ಧೂಳು ತೆಗೆಯೋದನ್ನಾಗಲಿ ನೀವು ದೇವ್ರ ಮನೆಗೆ ತರೋ ಹಾಗಿಲ್ಲ. ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಅಂತಲೇ ಇಟ್ಕೊಂಡಿರುವಂಥ ಬಟ್ಟೆಗಳಲ್ಲಿ ಮಾತ್ರನೇ ದೇವ್ರ ಮನೇನ ಕ್ಲೀನ್ ಮಾಡಬೇಕಾಗತ್ತೆ. ನಾನಿಲ್ಲಿ ದೇವ್ರ ಮನೇಲಿ ಹಾಕಿರುವಂಥ ರಂಗೋಲಿಯನ್ನು ತೆಗೆಯೋದಕ್ಕೆ ಸಪ್ರೇಟಾಗಿ ಒಂದು ಮೊರ ಹಾಗೆ ಬ್ರಷನ್ನು ಇಟ್ಕೊಂಡಿದ್ದೀನಿ. ಇದರಲ್ಲಿ ನೀಟಾಗಿ ಗುಡಿಸ್ಕೊಂಡು ತಕ್ಕೊತೀನಿ. ಇದನ್ನು ದೇವ್ರ ಮನೆಗೆ ಅಂತಲೇ ಇಟ್ಕೊಂಡಿರೋದು, ಬೇರೆ ಇನ್ಯಾವುದೇ ಮನೆ ಕಸನ ತೆಗೆಯೋದಕ್ಕೆ ಬಳಸೋದಿಲ್ಲ. ತೊಳೆಯುವಂಥ ದೇವ್ರ ಸಾಮಗ್ರಿಗಳನ್ನೆಲ್ಲ ಸಪ್ರೇಟಾಗಿ ತೆಗೆದಿದ್ದೀನಿ. ಇವಾಗ ಆ ಮೇಲ್ಗಡೆ ಶೆಲ್ಫ್ ಕೆಳಗಡೆನೆ ಎಲ್ಲ ಪೂಜೆಗೆ ಬಳಸುವಂಥ ವಸ್ತುಗಳನ್ನು ಇಡೋದಕ್ಕೆ ಅಂತ ಕಬೋರ್ಡ್ ಮಾಡಿಸಿದ್ದೀವಿ. ಈ ಕಬೋರ್ಡ್ ಒಳಗಡೆ ಸಿಕ್ಕಾಪಟ್ಟೆ ಧೂಳಾಗಿದೆ, ಯಾಕಂದರೆ ಒಂದು 6 ತಿಂಗಳಾಯಿತು ನಾನು ಡೀಪ್ ಕ್ಲೀನ್ ಮಾಡಿ. ಹಾಗಾಗಿ ಅದರೊಳಗಿರುವಂಥ ವಸ್ತುಗಳನ್ನೆಲ್ಲ ತೆಗೆದು ಈಚೆ ಇಟ್ಕೊಂಡಿದ್ದೀನಿ. ವಸ್ತುಗಳನ್ನೆಲ್ಲ ಈಚೆ ಇಟ್ಟ ನಂತರ ಆ ಕಬೋರ್ಡ್ ಒಳಗಡೆ ನೀಟಾಗಿ ಕಸ ಗುಡಿಸ್ಕೊಂಡು ದೇವ್ರ ಮನೆ ಒರೆಸೋದಕ್ಕೆ ಅಂತಲೇ ಬಳಸುವಂಥ ಬಟ್ಟೆಯಿಂದ ನೀಟಾಗಿ ಒರೆಸ್ಕೋತೀನಿ. ನೋಡಿ, ಯಾವಾಗಲೂ ಕಬೋರ್ಡನ್ನು ಕ್ಲೋಸಾಗಿ ಇಟ್ಟಿದ್ರು ಕೂಡ ಎಷ್ಟೊಂದು ಧೂಳಿದೆ ಅಂತ. ಕಬೋರ್ಡ್ನೆಲ್ಲ ನೀಟಾಗಿ ಗುಡಿಸಿ ಹಾಗೆ ತಣ್ಣೀರು ಬಟ್ಟೆಯಲ್ಲಿ ಒರೆಸ್ಕೊಂಡು ಅದನ್ನು ಆರೋದಕ್ಕೆ ಅಂತ ಇಟ್ಟಿದ್ದೀನಿ. ಅಷ್ಟರಲ್ಲಿ ದೇವ್ರ ಪೂಜೆ ಮಾಡುವಂಥ ಶೆಲ್ಫನ್ನು ಕೂಡ ನೀಟಾಗಿ ಒರೆಸ್ಕೊಳ್ಳೋಣ ಅಂತ ಶುದ್ಧವಾಗಿರುವಂಥ ನೀರನ್ನು ತಗೊಂಡು ಅದಕ್ಕೆ ಒಂದು ಚಿಟಿಕೆಯಷ್ಟು ಜವ್ವಾದು ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದು ತುಂಬಾ ಸುಗಂಧ ಭರಿತವಾಗಿರುತ್ತೆ ಪೌಡರು, ಜೊತೆಗೆ ಲಕ್ಷ್ಮಿಯನ್ನು ಕೂಡ ಆಕರ್ಷಣೆ ಮಾಡುತ್ತೆ. ಅದರ ಜೊತೆ ಒಂದು ಚಿಟಿಕೆ ಅರಿಶಿನವನ್ನು ಕೂಡ ಹಾಕ್ಕೊಂಡು ಆ ನೀರಿನಲ್ಲಿ ದೇವರ ಮನೆ ಒರೆಸುವಂಥ ಬಟ್ಟೆಯನ್ನು ನೀಟಾಗಿ ಹಿಂಡ್ಕೊಂಡು ದೇವ್ರು ಕೂರಿಸುವಂಥ ಪೀಠ, ಶೆಲ್ಫನ್ನು ಕೂಡ ನೀಟಾಗಿ ಮೊದಲು ಒರೆಸ್ಕೋತಾ ಇದ್ದೀನಿ. ಈ ಶೆಲ್ಫ್ ಕೆಳಗಡೆ ಇರುವಂಥ ಕಬೋರ್ಡಲ್ಲಿ ಸುಮಾರು ಪೂಜೆಗೆ ಬಳಸುವಂಥ ವಸ್ತುಗಳೆಲ್ಲ ಇದೆ. ಅದೆಲ್ಲ ತುಂಬ ದಿನ ಆಯಿತು ನಾನು ಕ್ಲೀನ್ ಮಾಡಿದೆ. ಹೇಗಿದ್ರೂ ಹಬ್ಬ ಬೇರೆ ಹತ್ತಿರ ಬಂತಲ್ವಾ, ಕ್ಲೀನ್ ಮಾಡ್ದಂಗೂ ಆಗತ್ತೆ, ಅವುಗಳನ್ನೆಲ್ಲ ಶುದ್ಧಿ ಮಾಡ್ದಂಗೂ ಆಗತ್ತೆ ಅಂತ ಇವತ್ತು ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ನೊಂದು ಬೌಲಲ್ಲಿ ಶುದ್ಧವಾಗಿರುವಂಥ ನೀರನ್ನು ತಗೊಂಡು ಅದರೊಳಗಡೆ ಒಂದು ಸ್ವಲ್ಪ ಒಂದೆರಡು ಮೂರು ಚಿಟಿಕೆಯಷ್ಟು ಅರಿಶಿನವನ್ನು ಹಾಕ್ಕೊಂಡಿದ್ದೀನಿ. ಅರಿಶಿನವನ್ನು ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳನ್ನು ಇದರೊಳಗಡೆ ಹಾಕಿ ಕ್ಲೀನ್ ಮಾಡ್ಕೊಳ್ಳೋಣ. ಅದರಲ್ಲಿ ಮೊದಲನೇದು ಚಿಟ್ಟಿ ಗಾಜುಲು ಅಂತ ಕರೀತಾರೆ. ಅಂದರೆ ಗಾಜಿನ ಬಳೆಗಳು ದೇವ್ರ ಪೂಜೆಗೆ ಅಂತ ಬಳಸುವಂಥದ್ದು ಇದು. ಅದರಲ್ಲೂ ಮುಖ್ಯವಾಗಿ ಲಕ್ಷ್ಮೀ ಪೂಜೆಗೆ ಬಳಸುವಂಥ ಬಳೆಗಳು. ಬರಿಗಣ್ಣಲ್ಲಿ ನೋಡೋದಕ್ಕೆ ನಮಗೆ ಸ್ವಲ್ಪನೂ ಗಲೀಜಾಗಿಲ್ವೇನೋ ಅಂತ ಅನಿಸುತ್ತೆ. ಆದರೆ ನೀರಿಗೆ ಹಾಕಿ ತೊಳೆದಾಗ ಅದರಲ್ಲಿರುವಂಥ ಧೂಳೆಲ್ಲ ಬಿಟ್ಕೊಂಡಾಗ ಎಷ್ಟು ಗಲೀಜಾಗಿದೆ ಅಂತ ಗೊತ್ತಾಗತ್ತೆ. ಆ ನೀರಲ್ಲಿ ಈ ಬಳೆಗಳನ್ನೆಲ್ಲ ಹಾಕಿ ಒಂದೆರಡು ಮೂರು ಸಲ ನೀಟಾಗಿ ತೊಳೆದು ಇದನ್ನು ಇವಾಗ ಒಂದು ಬಟ್ಟೆಯಲ್ಲಿ ಹಾಕ್ಕೊಂಡು ನೀಟಾಗಿ ಒರೆಸ್ತಾ ಇದ್ದೀನಿ. ನಾನಿವತ್ತು ಕ್ಲೀನ್ ಮಾಡ್ತಾ ಇರುವಂಥ ಈ ವಸ್ತುಗಳೆಲ್ಲ ಏನಿದೆ, ಇದು ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂಥ ವಸ್ತುಗಳು. ಈ ವಸ್ತುಗಳು ಎಲ್ಲಿ ಸಿಗುತ್ತೆ, ನಾನು ಎಲ್ಲಿಂದ ತರಿಸ್ಕೊಂಡೆ ಅನ್ನೋದನ್ನು ಸಪ್ರೇಟು ವಿಡಿಯೋ ಮಾಡಿ ನಾನು ಈಗಾಗಲೇ ನನ್ನ ಇನ್ನೊಂದು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವೇನಾದರೂ ನೋಡಿರಲಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಬಳೆಗಳನ್ನೆಲ್ಲ ನೀಟಾಗಿ ತೊಳೆದು ಒರೆಸಿ ಎತ್ತಿಟ್ಟ ನಂತರ ಇವಾಗ ಕವಡೆಗಳು, ಗೋಮತಿ ಚಕ್ರ, ಕವಡೆಗಳಲ್ಲಿ ಎರಡು ರೀತಿಯಾದಂತಹ ಕವಡೆಗಳಿದೆ. ಲಕ್ಷ್ಮೀ ಕವಡೆ ಹಾಗೆ ಮತ್ತೊಂದು ದಪ್ಪಗಿರುವಂತಹ ಕವಡೆ. ಈ ಎರಡು ಕವಡೆಗಳನ್ನು ಹಾಗೆ ಗೋಮತಿ ಚಕ್ರವನ್ನು ಕೂಡ ನೀರಿಗೆ ಹಾಕಿ ನೀಟಾಗಿ ತೊಳೆದು ಅವುಗಳನ್ನು ಕೂಡ ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ಒರೆಸ್ಬಿಟ್ಟು ಎತ್ತಿಡಬೇಕು. ಈ ವಸ್ತುಗಳನ್ನೆಲ್ಲ ಲಕ್ಷ್ಮಿ ಅರ್ಚನೆಗೆ ಬಳಸಲಾಗತ್ತೆ. ಹಾಗೆ ಸುಮಾರು ಪರಿಹಾರಗಳಲ್ಲೂ ಕೂಡ ಈ ವಸ್ತುಗಳನ್ನು ಬಳಸ್ತೀವಿ. ಈ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಈ ವಸ್ತುಗಳು ಮನೆಯಲ್ಲಿ ಇದ್ದರೆ ತುಂಬಾ ಒಳ್ಳೆಯದು, ಶುಭಕರ, ಲಕ್ಷ್ಮಿ ನಮ್ಮ ಮನೆಯಲ್ಲೇ ಇದ್ದ ಹಾಗೆ ಅಂತ ಹೇಳ್ತಾರೆ. ಹಾಗಾಗಿ ಈ ವಸ್ತುಗಳನ್ನೆಲ್ಲ ನಾನು ಪೂಜಾ ರೂಮಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ತೊಳೆಯೋದಕ್ಕೆ ಅಂತ ಹಾಕಿರುವಂಥದ್ದು ಮೋತಿ ಶಂಕು. ಇವುಗಳು ಕೂಡ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳು, ಲಕ್ಷ್ಮೀ ಸ್ವರೂಪ ಅಂತಲೂ ಕೂಡ ಹೇಳ್ತಾರೆ. ವ್ಯಾಪಾರ ಸಮಸ್ಯೆಗಳಿದ್ದರೆ ಇವುಗಳನ್ನು ಮನೇಲಿ ಇಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಇವುಗಳನ್ನು ಕರೆಕ್ಟಾಗಿ ಆರ್ಗನೈಸ್ ಮಾಡದೆ ಹಾಗೆ ಓಪನಲ್ಲಿ ನಾವು ಇಟ್ಬಿಟ್ರೆ ಇದರೊಳಗಡೆ ಎಲ್ಲ ಹೋಗಿ ಧೂಳು ಸೇರ್ಕೊಂಡ್ಬಿಟ್ಟು ತುಂಬಾ ಗಲೀಜಾಗತ್ತೆ. ನಾನು ಕೂಡ ಅದೇ ರೀತಿ ಮಾಡಿದ್ದೆ. ಹಾಗಾಗಿ ಇವತ್ತು ನೀಟಾಗಿ ಎಲ್ಲನೂ ಒಂದು ಸಲ ವಾಶ್ ಮಾಡಿ ಆರ್ಗನೈಸ್ಡ್ ಮಾಡಿ ಇಡೋಣ ಅಂತ ಅಂದ್ಬಿಟ್ಟು ಎಲ್ಲವುದನ್ನು ತೊಳೆದು ಒರೆಸಿ ಎತ್ತಿಡ್ತಾ ಇದ್ದೀನಿ. ಇವಾಗ ನೆಕ್ಸ್ಟು ತೊಳಿತಾ ಇರುವಂಥದ್ದು ಬೆಳ್ಳಿ ಹೂಗಳು. ಇವುಗಳನ್ನು ಕೂಡ ಲಕ್ಷ್ಮೀ ಅರ್ಚನೆಗೆ ಅಂತ ಬಳಸಲಾಗತ್ತೆ. 108 ಹೂಗಳು, ಬಿಡಿ ಹೂಗಳು ಅಂದರೆ ಫ್ರೆಶ್ ಆಗಿರುವಂಥ ಹೂಗಳು ಸಿಗದೇ ಇದ್ದಾಗ ಈ ರೀತಿ ಬೆಳ್ಳಿ ಹೂಗಳಿಂದ ಲಕ್ಷ್ಮಿಗೆ ಅರ್ಚನೆ ಮಾಡಲಾಗತ್ತೆ. ಲಕ್ಷ್ಮಿಗೆ ಅಂತಲೇ ಅಲ್ಲ, ಯಾವುದೇ ದೇವ್ರಿಗೂ ಕೂಡ ನೀವು ಆ ಹೂಗಳಿಂದ ಅರ್ಚನೆಯನ್ನು ಮಾಡ್ಬೋದು. ಆ ಹೂಗಳನ್ನು ಕೂಡ ತೊಳೆದು ಒರೆಸಿಟ್ಟಿದ್ದೀನಿ. ಇನ್ನು ಕಮಲದ ಬೀಜ ಹಾಗೆ ಶ್ರೀಫಲ, ಈ ಎರಡೂ ವಸ್ತುಗಳನ್ನು ನೀರು ಹಾಕಿ ನಾವು ತೊಳಿಬಾರ್ದು. ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳಿದು ಶ್ರೀಫಲ ಮತ್ತು ಕಮಲದ ಬೀಜ. ಇವುಗಳನ್ನು ನೀರಿಗೆ ಹಾಕಿ ತೊಳೆದ್ಬಿಟ್ರೆ ಹಾಳಾಗತ್ತೆ. ಹಾಗಾಗಿನೇ ಅದನ್ನು ಒಂದು ಒಣ ಬಟ್ಟೆಯಲ್ಲಿ ನೀಟಾಗಿ ಒರೆಸು ಎತ್ತಿಟ್ಕೊಂಡಿದ್ದೀನಿ. ಇನ್ನು ಗುಲ್ಗಂಜಿ, ಕೆಂಪು ಗುಲ್ಗಂಜಿಗಳು, ನಮ್ಮ ಮನೇಲಿರುವಂಥ ಕೆಂಪು ಗುಲ್ಗಂಜಿನೂ ಕೂಡ ಒಂದು ಸಲ ನೀಟಾಗಿ ತೊಳೆದು ಅದನ್ನು ಕೂಡ ಒಂದು ಬಟ್ಟೆಯಲ್ಲಿ ಒರೆಸಿ ಒಣಗೋದಕ್ಕೆ ಅಂತ ಇಡ್ತಾ ಇದ್ದೀನಿ. ಹಾಗೆ ಲಕ್ಷ್ಮೀ ಕುಬೇರ ಕಾಯಿನ್ಸ್ ನಮ್ಮ ಮನೇಲಿದೆ. ಆ ಕಾಯಿನ್ಸನ್ನು ಕೂಡ ನೀರಿಗೆ ಹಾಕಿಲ್ಲ, ಕೆಲವೊಂದು ಸಲ ತುಕ್ಕು ಬಂದುಬಿಡುತ್ತೆ. ಹಾಗಾಗಿ ಒಂದು ಒಣ ಬಟ್ಟೆಯಲ್ಲಿ ಒರೆಸಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಆರ್ಗನೈಸ್ ಮಾಡೋದಕ್ಕೆ ಅಂತ ಒಂದು ಮಸಾಲ ಬಾಕ್ಸನ್ನು ತೊಗೊಂಡಿದ್ದೀನಿ. ಈ ಮಸಾಲ ಬಾಕ್ಸಲ್ಲಿ ನೀಟಾಗಿ ತೊಳೆದು ಒರೆಸಿ ಒಣಗಿಸಿರೋ ಅಂಥ ಎಲ್ಲ ವಸ್ತುಗಳನ್ನು ಒಂದೊಂದು ಡಬ್ಬದಲ್ಲಿ ಒಂದೊಂದು ಹಾಕಿಡ್ತಾ ಇದ್ದೀನಿ. ಮೊದಲನೇದರಲ್ಲಿ ಗಾಜಿನ ಬಳೆಗಳು, ಮತ್ತೊಂದರಲ್ಲಿ ಕವಡೆ ಮತ್ತು ಗೋಮತಿ ಚಕ್ರ, ಇನ್ನೊಂದರಲ್ಲಿ ಬೆಳ್ಳಿ ಹೂಗಳು, ಮತ್ತೊಂದರಲ್ಲಿ ಶ್ರೀಫಲ, ಕಮಲದ ಬೀಜ, ಇನ್ನೊಂದರಲ್ಲಿ ಕೆಂಪು ಗುಲ್ಗಂಜಿ ಜೊತೆಗೆ ಒಂದೆರಡು ಏಲಕ್ಕಿಗಳನ್ನು ಕೂಡ ಹಾಕಿ ಇಡ್ತಾ ಇದ್ದೀನಿ. ಅದರಲ್ಲಿ ಏಲಕ್ಕಿ ಲವಂಗವನ್ನು ಕೂಡ ನಾವು ಲಕ್ಷ್ಮಿ ಅರ್ಚನೆಯಲ್ಲಿ ಬಳಸಲಾಗುತ್ತೆ, ಅದನ್ನು ಕೂಡ ನಾವು ಇಟ್ಕೊಬೋದು ದೇವ್ರ ಮನೆಯಲ್ಲಿ. ಇನ್ನು ಕುಬೇರ ಕಾಯಿನ್ಸ್, ಲಕ್ಷ್ಮಿ ಕಾಯಿನ್ಸ್ ಇದೆಯಲ್ಲ, ಅದನ್ನು ಕೂಡ ಒಂದು ಸಪ್ರೇಟ್ ಬಾಕ್ಸಲ್ಲಿ ಇಡ್ತಾ ಇದ್ದೀನಿ. ಜೊತೆಗೆ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂಥ ಜವ್ವಾದು ಪೌಡರು ಇಷ್ಟನ್ನು ಕೂಡ ಮಸಾಲ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಅರ್ಚನೆಗೆ ಬೇಕಂದಾಗ ಈ ಬಾಕ್ಸನ್ನು ತೆಗೆದು ನಾವು ಬಳಸ್ಕೊಬೋದು. ಹಾಗೆ ಧೂಳು ಕೂಡ ಆಗೋದಿಲ್ಲ ಈ ರೀತಿ ಇಟ್ಕೊಂಡ್ರೆ. ಆ ಬಾಕ್ಸಲ್ಲಿ ಲಕ್ಷ್ಮೀ ಕುಂಚ ಅಥವಾ ಮೋತಿ ಶಂಕುನ ಇಡೋದಕ್ಕೆ ಜಾಗ ಆಗಲಿಲ್ಲ, ಹಾಗಾಗಿ ಸಪ್ರೇಟ್ ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಅವುಗಳನ್ನು ಹಾಕಿ ಮುಚ್ಚಿ ಎತ್ತಿಡ್ತಾ ಇದ್ದೀನಿ. ಇನ್ನು ಬಟ್ಲಡಿಕೆಗಳು ಕೂಡ ಪೂಜೆಗೆ ತುಂಬಾ ಬೇಕಾಗುತ್ತೆ. ಈ ಬಟ್ಲಡಿಕೆಗಳನ್ನು ಸಪ್ರೇಟಾಗಿ ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಕಾಶಿಯಿಂದ ನಾವು ಪ್ರಸಾದ ತೊಗೊಂಡು ಬಂದಿದ್ವಿ. ಆ ಪ್ರಸಾದದಲ್ಲಿ ಬೆಳ್ಳಿದೋ ಅಥವಾ ಏಂದ್ರದೋ ಗೊತ್ತಿಲ್ಲ, ಬಟ್ ನಮಗೆ ಬಿಲ್ವ ಪತ್ರೆ ಬಂದಿದೆ, ಅದನ್ನು ಕೂಡ ಪೂಜೆಗೆ ಅಂತ ಇಟ್ಕೊಂಡಿದ್ದೀನಿ. ಇನ್ನು ಈ ಎಲ್ಲ ವಸ್ತುಗಳನ್ನು ಆರ್ಗನೈಸ್ ಮಾಡೋದಕ್ಕೆ ಅಂತ ಒಂದು ಸಪ್ರೇಟಾಗಿರುವಂಥ ಬಾಕ್ಸನ್ನು ತೊಗೊಂಡಿದ್ದೀನಿ. ಈ ಬಾಕ್ಸ್ ಒಳಗಡೆ ನಾನೇನೇನು ಸಪ್ರೇಟಾಗಿ ಎತ್ತಿಟ್ನೋ, ಅಂದರೆ ಬಟ್ಲಡಿಕೆ, ಲಕ್ಷ್ಮೀ ಕುಂಚು, ಮಲ್ಲಿಗೆ ಎಣ್ಣೆ, ಕರ್ಪೂರ ಎಕ್ಸ್ಟ್ರಾ ಇರೋವಂಥದ್ದು, ಹಾಗೆ ಒಂದು ಯೂಸ್ ಆ್ಯಂಡ್ ಥ್ರೋ ಬಾಕ್ಸ್ ಒಳಗಡೆ ಎಕ್ಸ್ಟ್ರಾ ಇರೋವಂಥ ಅರ್ಶಿನ ಕುಂಕುಮ ಪ್ಯಾಕೆಟ್ಗಳು, ವಿಭೂತಿ ಇದನ್ನೆಲ್ಲ ಇಟ್ಟು ಇದೇ ಬಾಕ್ಸ್ ಒಳಗಡೆ, ದೊಡ್ಡ ಬಾಕ್ಸ್ ಒಳಗಡೆ ಸೈಡ್ ಕಾರ್ನರಲ್ಲಿ ಇಡ್ತಾಯಿದ್ದೀನಿ. ಇನ್ನು ತಿರುಪತಿಗೆ ಹೋದಾಗ ನಾಮಗಳನ್ನು ತೊಗೊಂಡು ಬಂದಿದ್ವಿ. ಶ್ರಾವಣ ಶನಿವಾರದಲ್ಲಿ ಬೇಕಾಗತ್ತೆ ಅದು, ಹಾಗಾಗಿ ಅವುಗಳನ್ನು ಕೂಡ ಇದೇ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಅಷ್ಟಗಂಧ ಪೌಡರು ಮತ್ತು ಗಂಧದ ಪುಡಿ ಇದನ್ನೆಲ್ಲನೂ ಕೂಡ ಇದೇ ಬಾಕ್ಸಲ್ಲಿ ಇಡ್ತಾಯಿದ್ದೀನಿ. ದೀಪಕ್ಕೆ ಹಾಕುವಂಥ ಬತ್ತಿಗಳು, ಎಕ್ಸ್ಟ್ರಾ ಇರುವಂಥ ಬೆಂಕಿ ಪೊಟ್ಟಣಗಳು, ತುಪ್ಪದ ಆರತಿ ಮಾಡೋದಕ್ಕೆ ತುಪ್ಪದ ಬತ್ತಿ, ಕಡ್ಡಿ ಬತ್ತಿಗಳು ಇದನ್ನೆಲ್ಲ ಒಂದು ಸಪ್ರೇಟ್ ಬಾಕ್ಸಲ್ಲಿ ಹಾಕಿ ಎತ್ತಿಡ್ತಾ ಇದ್ದೀನಿ. ಈ ಚಿಕ್ಕ ಭರಣಿಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡಿದ್ದೀನಿ. ಅಂದರೆ ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಕೊಟ್ಟಿರುವಂಥ ಅಕ್ಷತೆಗಳು. ಯಾವುದಾದ್ರೂ ಒಳ್ಳೆ ಕಾರ್ಯಕ್ಕೆ ಹೋಗುವಾಗ ಆ ಅಕ್ಷತೆಯನ್ನು ಸ್ವಲ್ಪ ತಲೆಗೆ ಹಾಕ್ಕೊಂಡು ಹೋದರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಆ ಭರಣಿಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡಿದ್ದೀನಿ. ಇನ್ನು ಇವಾಗ ನೀಟಾಗಿ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಕಬೋರ್ಡಲ್ಲಿ ಈ ರೀತಿ ಆರ್ಗನೈಸ್ಡ್ ಆಗಿ ಇರುವಂಥ ಬಾಕ್ಸನ್ನು ಇಟ್ಕೊಂಡಿದ್ದೀನಿ. ಜೊತೆಗೆ ದೇವರ ಪುಸ್ತಕಗಳು, ಅಷ್ಟೋತ್ತರ ಪುಸ್ತಕ, ಭಗವದ್ಗೀತೆ, ನಿತ್ಯ ಪ್ರಾರ್ಥನೆ ಸ್ತೋತ್ರಗಳು, ದೇವಿ ಮಹಾತ್ಮೆ, ವರಮಹಾಲಕ್ಷ್ಮಿ ವ್ರತದ ಬುಕ್ಕು ಇದೆಲ್ಲದೂ ಇದೆ ಅದರಲ್ಲಿ. ಹಾಗೆ ಲಕ್ಷ್ಮೀ ಪೂಜೆಗೆ ಬಳಸುವಂಥ ಎಲ್ಲ ವಸ್ತುಗಳನ್ನು ಕೂಡ ಈ ಮಸಾಲ ಬಾಕ್ಸಲ್ಲಿ ಹಾಕಿ ಅದನ್ನು ಕೂಡ ಕ್ಲೋಸ್ ಮಾಡಿ ಇದೇ ಕಬೋರ್ಡಲ್ಲಿ ಜೋಡಿಸ್ತಾ ಇದ್ದೀನಿ. ಇನ್ನು ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ಅಡುಗೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ದೇವ್ರನ್ನ ಇಟ್ಟು ಈ ರೀತಿ ಚಿಕ್ಕ ಚಿಕ್ಕ ಮಡಿಕೆಗಳಲ್ಲಿ ಧಾನ್ಯನ ತುಂಬಿಸಿ ಇಟ್ಟಿದ್ದೆ. ಈ ಎಲ್ಲ ಮಡಿಕೆಗಳಿಗೆ ನಾನೇ ಖುದ್ದು ತೊಗೊಂಡು ಬಂದು ಪೇಂಟ್ ಮಾಡಿ ಇಟ್ಟಿದ್ದಂಥದ್ದು. ಅದನ್ನೆಲ್ಲದನ್ನು ಪೂಜೆಗೆ ಬಳಸ್ತಾ ಇರ್ತೀನಿ ನಾನು ಅವಾಗವಾಗ. ಹಾಗಾಗಿ ಅವನು ಕೂಡ ಇದರೊಳಗಡೆನೆ ಸ್ಟೋರ್ ಮಾಡ್ತಾಯಿದ್ದೀನಿ. ಇದೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ನೀರು ಇಷ್ಟು ಗಲೀಜಾಗಿದೆ. ಕಳಸದ ನೀರನ್ನು ತುಳಸಿ ಗಿಡಕ್ಕೆ ಹಾಕಿದ್ದೀನಿ. ಹಾಗೆ ದೇವ್ರ ಮನೆ ಒರೆಸಿರುವಂಥ ನೀರು, ವಸ್ತುಗಳನ್ನ ಶುದ್ಧಿ ಮಾಡಿದಂಥ ನೀರನ್ನು ಕೂಡ ಮನೆ ಮುಂದೆ ಇರುವಂಥ ಗಿಡಗಳಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತೆ ಸಪ್ರೇಟಾಗಿ ಹೊಸ್ದಾಗಿ ಶುದ್ಧವಾಗಿರುವಂಥ ನೀರನ್ನು ತೊಗೊಂಡಿದ್ದೀನಿ. ಆ ನೀರಲ್ಲಿ ಸಪ್ರೇಟಾಗಿ ಫೋಟೋಗಳನ್ನೇ ಒರೆಸೋದಕ್ಕೆ ಅಂತ ಒಂದು ಬಟ್ಟೆ ಇಟ್ಕೊಂಡಿದ್ದೀನಿ. ಎಲ್ಲವೂ ಕೂಡ ಕೆಂಪು ವಸ್ತ್ರಗಳು. ಆ ವಸ್ತ್ರನ ಆ ನೀರಿನಲ್ಲಿ ಹದ್ಕೊಂಡು ಫೋಟೋ ಹಿಂಭಾಗದಲ್ಲಿ ಮುಂಭಾಗದಲ್ಲಿ ನೀಟಾಗಿ ಒರೆಸ್ಕೊಂಡು ಮತ್ತೊಂದು ಒಣ ಬಟ್ಟೆನ ತಗೊಂಡು ಫೋಟೋವನ್ನು ನೀಟಾಗಿ ಒರೆಸ್ತಾ ಇದ್ದೀನಿ. ಹಾಗೆ ನಿಮ್ಮಲ್ಲಿ ತುಂಬ ಜನ ಕೇಳ್ತಾ ಇರ್ತೀರ, ನನ್ನ ಹಳೆ ಸಬ್ಸ್ಕ್ರೈಬರ್ಸ್, ನಿಮ್ಮ ಮನೇಲಿ ತುಂಬಾ ದೇವ್ರ ಫೋಟೋಗಳಿತ್ತಲ್ಲ ಏನು ಮಾಡಿದ್ರಿ ಅಂತ. ಯಾವುದನ್ನು ಕೂಡ ಎಸ್ದಿಲ್ಲ, ಯಾವುದನ್ನು ಕೂಡ ಬೇರೆಯವರು ಕೊಟ್ಟಿಲ್ಲ, ನಾನೇ ಇಟ್ಕೊಂಡಿದ್ದೀನಿ. ನಮ್ಮ ದೇವ್ರ ಮನೇಲಿ ಇವಾಗ ಎಷ್ಟು ಇಡ್ಸುತ್ತೋ ಅಷ್ಟನ್ನು ಮಾತ್ರನೇ ಇಟ್ಕೊಂಡು ಬೇರೆ ಫೋಟೋಗಳನ್ನ ಹಾಗೆ ಒಂದು ಬಿಳಿ ಬಟ್ಟೆಯಲ್ಲಿ ಸುತ್ತಿ ಒಂದು ಸೇಫಾಗಿರುವಂಥ ಜಾಗದಲ್ಲಿ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾನು ವಿಡಿಯೋಗಳನ್ನ ಮಾಡೋದ್ರಿಂದ ಪ್ರತಿ ಸಲನೂ ಹೊಸ ಫೋಟೋಗಳನ್ನ ಕೊಂಡ್ಕೊಂಡು ಬಂದು ಮಾಡೋದಕ್ಕಾಗಲ್ಲ. ಯಾವ್ಯಾವ ಪೂಜೆಗೆ ಯಾವ್ಯಾವ ಫೋಟೋ ಬೇಕೋ ಆ ದಿನ ತೊಗೊಂಡು ಬಂದಿಟ್ಟು ಒರೆಸಿ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಮತ್ತೆ ಅದನ್ನು ಹಾಗೆ ಎತ್ತಿಡ್ತೀನಿ ಹುಷಾರಾಗಿ. ಎಷ್ಟು ಜಾಗ ಇದೆಯೋ ಅಷ್ಟನ್ನು ಮಾತ್ರನೇ ಇಟ್ಕೊಬೇಕಾಗತ್ತೆ. ಎಲ್ಲದನ್ನು ಇಟ್ಕೊಂಡು ಸರಿಯಾಗಿ ಮೇಂಟೈನ್ ಮಾಡಲಿಲ್ಲ ಅಂತಂದರೆ ನಮಗೆ ಪಾಪ ಸುತ್ಕೊಳ್ಳೋದು. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟನ್ನು ಇಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿರೋದನ್ನು ಒಂದು ಬಿಳಿ ಬಟ್ಟೆಯನ್ನು ಸುತ್ತಿ ಎತ್ತಿಟ್ಟಿದ್ದೀನಿ. ಇವಾಗ ದೇವ್ರ ಫೋಟೋಗಳನ್ನೆಲ್ಲ ನೀಟಾಗಿ ಒರೆಸ್ಕೊಂಡಿದ್ದಾಯಿತು. ದೇವ್ರ ಫೋಟೋ ಒರೆಸಿದ ನಂತರ ಅರ್ಶಿನ ಕುಂಕುಮ ಇಡಬೇಕಲ್ಲ, ಹಾಗಾಗಿ ಅರ್ಶಿಣದ ಪುಡಿಯನ್ನು ತಗೊಂಡು ಒಂದು ಚಿಕ್ಕ ತಟ್ಟೆಯಲ್ಲಿ ಅದರೊಳಗಡೆ ಶುದ್ಧವಾಗಿರುವಂಥ ನೀರನ್ನ ಹಾಕಿ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಪನ್ನೀರನ್ನು ಕೂಡ ಹಾಕ್ಕೊಂಡು ಕಲಿಸ್ಕೊಬೋದು. ಅರ್ಶಿಣದ ಪುಡಿ ಜೊತೆ ಸ್ವಲ್ಪ ಜವ್ವಾದ ಪೌಡರ್ ನಾನು ಮೊದಲೇ ತೋರಿಸಿದ್ನಲ್ಲ, ಅದನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಳ್ಳೆ ಪೇಸ್ಟ್ ಮಾಡಿಕೊಂಡು ನೀವು ಬೊಟ್ಟಿಡ್ಬೋದು. ತುಂಬ ಸುಗಂಧ ಭರಿತವಾಗಿರುತ್ತೆ. ಕೇವಲ ಅರ್ಶಿಣ ಅಲ್ಲ, ಗಂಧದ ಪುಡಿ ಸಿಗುತ್ತಲ್ಲ, ಅಷ್ಟಗಂಧ ಪುಡಿ ಆಗಿರ್ಬೋದು ಅಥವಾ ಬರೀ ಕೇವಲ ಗಂಧದ ಪುಡಿ ಆಗಿರ್ಬೋದು. ನೀವು ಮನೆಯಲ್ಲಿ ಗಂಧದ ತುಂಡಿಟ್ಕೊಂಡಿದ್ದೀರಾ, ಅದನ್ನು ತೆಗೆಯೋದಕ್ಕೆ ಕಲ್ಲಿದೆ ಅಂತಂದರೆ ತೆಗೆದ್ಬಿಟ್ಟು ಕೂಡ ನೀವು ಗಂಧವನ್ನು ದೇವ್ರಿಗಿಡ್ಬೋದು. ಅದು ಇನ್ನೂ ಶ್ರೇಷ್ಠವಾದಂಥದ್ದು. ನಾನು ಕೆಲವೊಂದು ಸಲ ಅಷ್ಟಗಂಧದ ಪುಡಿನ ಪೇಸ್ಟ್ ಮಾಡಿಕೊಂಡು ಹಚ್ತೀನಿ, ಕೆಲವೊಂದು ಸಲ ಅರ್ಶಿಣವನ್ನೇ ಹಚ್ತೀನಿ. ಅವತ್ತಿನ ದಿನ ನನ್ನ ಮನಸ್ಸಿಗೆ ಏನು ಬರುತ್ತೋ, ಅರ್ಶಿಣವನ್ನು ಹಚ್ಚಬೇಕು ಅನಿಸುತ್ತೋ ಅಥವಾ ಗಂಧ ಹಚ್ಚಬೇಕು ಅನಿಸುತ್ತೋ ಅದರ ಪ್ರಕಾರವಾಗಿ ಹಚ್ತೀನಿ. ಫೋಟೋಲಿ ತುಂಬಾ ಅರ್ಶಿಣ ಕುಂಕುಮ ಇಡೋದಕ್ಕೆ ಹೋಗಬಾರ್ದು. ಹಣೆಗೆ, ಹಸ್ತಕ್ಕೆ ಹಾಗೆ ಪಾದಕ್ಕೆ ಇಟ್ಕೊಂಡ್ರೆ ಸಾಕು. ನೀಟಾಗಿ ರೌಂಡಾಗಿ ಬರಬೇಕು ಅಂದರೆ ಇಯರ್ಬಡ್ಸಲ್ಲಿ ನೀವು ಕುಂಕುಮವನ್ನು ಇಡ್ಬೋದು. ನಾನು ಕೈ ಬೆರಳುಗಳಲ್ಲೇ ಇಟ್ಟಿದ್ದೀನಿ, ಉಂಗುರದ ಬೆರಳಲ್ಲಿ ನೀಟಾಗೇ ಬಂದಿದೆ. ಇನ್ನು ಲಕ್ಷ್ಮೀದೇವಿ ಫೋಟೋಗೆ ಇವಾಗ ಅರ್ಶಿಣ ಕುಂಕುಮ ಇಡ್ತಾ ಇದ್ದೀನಿ. ಯಾವುದೇ ಹೆಣ್ಣು ದೇವರ ಫೋಟೋಗಳಿಗೆ ಅರ್ಶಿಣ ಕುಂಕುಮ ಇಡುವಾಗ ಕೆನ್ನೆಗೆ ಅರ್ಶಿಣ ಇಡೋದನ್ನು ಮರಿಬೇಡಿ. ಇವಾಗ ಪೂರ್ತಿಯಾಗಿ ದೇವ್ರ ಶೆಲ್ಫನ್ನು ಹಾಗೆ ದೇವ್ರ ಫೋಟೋಗಳನ್ನು ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇನ್ನು ಇವಾಗ ಕೆಳಗಡೆ ಅಂದರೆ ಸೈಡ್ ಗೋಡೆಗಳು ಹಾಗೆ ಕೆಳಗಡೆ ನೆಲವನ್ನು ಕೂಡ ಒರೆಸ್ಕೊಬೇಕು. ಹಾಗಾಗಿ ದೇವ್ರ ಮನೆ ಒರೆಸೋವಂಥ ಬಟ್ಟೆಯನ್ನೇ ನೀಟಾಗಿ ಇನ್ನೊಂದು ಸಲ ಜಾಲಿಸ್ಕೊಂಡು ಎಲ್ಲ ಗೋಡೆಗಳನ್ನು ಒರೆಸ್ಕೊತಾ ಇದ್ದೀನಿ. ಕರ್ಪೂರ ಹಚ್ತೀವಿ, ಹಾಗೆ ಅಗರಬತ್ತಿ ಎಲ್ಲ ಹಚ್ತೀವಲ್ವ, ಅದರ ಧೂಳು ಹೊಗೆ ಎಲ್ಲನೂ ಕೂಡ ಈ ಗೋಡೆಗಳ ಮೇಲೆ ಕೂತ್ಕೊಂಡಿರುತ್ತೆ, ಕಾಣಿಸೋದಿಲ್ಲ ನಮಗೆ. ಡೀಪ್ ಕ್ಲೀನ್ ಮಾಡ್ತಾ ಇರೋದ್ರಿಂದ ದೇವ್ರ ಮನೆ ಬಾಗಿಲು ಹಾಗೆ ಗೋಡೆಗಳನ್ನು ಕೂಡ ಒರೆಸ್ಕೋಬೇಕಾಗತ್ತೆ. ಇನ್ನು ಇವಾಗ ರಂಗೋಲಿ ಪೌಡರ್ಸ್ನ ತರಿಸಿದ್ದೆ, ಹಾಗಾಗಿ ಅದನ್ನು ಕೂಡ ಇನ್ನೊಂದು ಮಸಾಲ ಬಾಕ್ಸಲ್ಲಿ ಹಾಕಿ ಆರ್ಗನೈಸ್ ಮಾಡ್ತಾ ಇದ್ದೀನಿ. 10 ಕಲರ್ಸ್ ಬರುತ್ತೆ, 90 ರುಪೀಸ್ ಏನೋ ಇದು. ಇದು ತುಂಬ ನೈಸಾಗಿರೋದಿಲ್ಲ, ಸೇಮ್ ರಂಗೋಲಿ ಪುಡಿ ಯಾವ ರೀತಿ ಇರುತ್ತೋ ಆ ರೀತಿ ಇರುತ್ತೆ ಕಲರ್ಸು. ತುಂಬ ಚೆನ್ನಾಗಿತ್ತು, ಫಸ್ಟ್ ಟೈಮು ನೋಡ್ತಾ ಇರೋದು ಈ ಥರದ್ದು. ಹಾಗೆ ಈ ರಂಗೋಲಿ ಪುಡಿಯಲ್ಲಿ ಸ್ವಲ್ಪ ಶೈನಿಂಗ್ ಕೂಡ ಇದೆ, ಚೆನ್ನಾಗಿ ಕಾಣಿಸುತ್ತೆ ರಂಗೋಲಿ ಹಾಕಿ ಇದರಲ್ಲಿ ಅಲಂಕಾರ ಮಾಡಿದ್ರೆ. ಹಬ್ಬಗಳಲ್ಲಿ ರಂಗೋಲಿ ಹಾಕಿದಾಗ ಈ ಬಣ್ಣ ಬಣ್ಣದ ಕಲರ್ಸಲ್ಲಿ ಅಲಂಕಾರ ಮಾಡಿದ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸಪ್ರೇಟಾಗಿ ಈ ರೀತಿ ಒಂದು ಮಸಾಲ ಬಾಕ್ಸ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಇದ್ರ ಜೊತೆ ಇನ್ನೂ 3 ಪ್ಯಾಕೆಟ್ ಮಿಕ್ಕಿದೆ, ಅದನ್ನು ಇದೆಲ್ಲ ಯಾವುದಾದ್ರೂ ಒಂದು ಖಾಲಿ ಆದಾಗ ಮತ್ತೆ ಫಿಲ್ ಮಾಡ್ಕೊತೀನಿ. ಈ ಬಾಕ್ಸ್ನು ಕೂಡ ಕಬೋರ್ಡಲ್ಲಿ ಎತ್ತಿಡ್ತೀನಿ.
ಇನ್ನು ಒದ್ದೆ ಬಟ್ಟೆ ಮಾಡಿಕೊಂಡು ನಾವು ಕೂತ್ಕೊಳ್ಳೋವಂಥ ಪೀಠ ಆಗಿರ್ಬೋದು, ದೇವ್ರು ಕೂರಿಸೋವಂಥ ಪೀಠ, ಇದನ್ನು ಕೂಡ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಮುಕ್ಕಾಲು ಭಾಗದ ದೇವ್ರ ಮನೆ ಕೆಲಸ ಮುಗ್ದಿದೆ. ದೇವ್ರ ಮನೆ ನೆಲವನ್ನು ನೀಟಾಗಿ ಒರೆಸ್ಕೊಂಡು, ಹಾಗೆ ಕಬೋರ್ಡ್ಗಳ ಮೇಲೂ ಕೂಡ ಧೂಳಾಗಿರುತ್ತೆ, ಅದನ್ನು ಕೂಡ ಒರೆಸ್ಕೊಂಡು ದೇವರ ಮನೆ ಹೊಸ್ತಿಲನ್ನು ನೀಟಾಗಿ ಒರೆಸಿ ಅದಕ್ಕೂ ಕೂಡ ಅರ್ಶಿನ ಕುಂಕುಮವನ್ನು ಇವತ್ತೇ ಇಟ್ಬಿಡ್ತೀನಿ. ಮೇಯ್ನ್ ಹೊಸ್ತಿಲಿರುತ್ತಲ್ಲ, ಸಿಂಹದ್ವಾರದ ಹೊಸ್ತಿಲು, ಅದನ್ನು ಹಬ್ಬದ ದಿವಸ ಅಥವಾ ನೀವು ಯಾವತ್ತು ಪೂಜೆ ಮಾಡ್ತೀರೋ ಅವತ್ತಿನ ದಿವಸ ಪೂಜೆ ಮಾಡಿಕೊಂಡ್ರೆ ನಡೆಯುತ್ತೆ. ಇನ್ನು ದೇವರ ಹೊಸ್ತಿಲನ್ನು ಯಾವತ್ತು ನಾವು ದೇವ್ರ ಸಾಮಗ್ರಿಗಳನ್ನೆಲ್ಲ ತೊಳೆದು ಅವಕ್ಕೆಲ್ಲ ಅರ್ಶಿನ ಕುಂಕುಮ ಇಡ್ತೀವೋ ಅವತ್ತಿನ ದಿವಸನೇ ಇಟ್ಕೊಂಡ್ರೂ ಕೂಡ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಒಂದು ಇಡೀ ದಿನ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಬೇಕಾಗತ್ತೆ. ಇದೆಲ್ಲ ಅರ್ಧ ಕೆಲಸ ಆದರೆ ಇನ್ನು ದೇವ್ರ ಸಾಮಗ್ರಿಗಳನ್ನ ಕ್ಲೀನ್ ಮಾಡೋದು ಇನ್ನರ್ಧ ಕೆಲಸ. ನಾನು ವಿಡಿಯೋ ಹಾಕಿದಾಗ ನಿಮ್ಮಲ್ಲಿ ಸುಮಾರು ಜನ ದೇವ್ರ ಸಾಮಗ್ರಿಗಳನ್ನು ಹೇಗೆ ಕ್ಲೀನ್ ಮಾಡ್ತೀರಾ, ಅಷ್ಟೊಂದು ಶೈನಿಂಗ್ ಇರುತ್ತಲ್ಲ, ಬೆಳ್ಳಿ ಸಾಮಗ್ರಿಗಳಾಗಿರ್ಬೋದು ಅಥವಾ ಹಿತ್ತಾಳೆ ಸಾಮಗ್ರಿಗಳಾಗಿರ್ಬೋದು, ನೀವೆಲ್ಲ ತುಂಬ ಕೇಳ್ತಾ ಇರ್ತೀರಾ. ಖಂಡಿತ ನಾನು ಹೇಗೆ ಕ್ಲೀನ್ ಮಾಡ್ತೀನಿ, ಜೊತೆಗೆ ಯಾವ್ಯಾವ ರೀತಿ ಕ್ಲೀನ್ ಮಾಡ್ಕೊಬೋದು, ತುಂಬ ಸಮಯ ಇದ್ದಾಗ ಯಾವ ರೀತಿ ಕ್ಲೀನ್ ಮಾಡ್ಬೋದು, ಸಮಯನೇ ಇಲ್ಲ ಬೇಗ ಕ್ಲೀನ್ ಮಾಡಬೇಕು ಅಂತ ಅಂದಾಗ ಯಾವ ರೀತಿ ಕ್ಲೀನ್ ಮಾಡ್ಬೋದು ಅನ್ನೋದೆಲ್ಲದನ್ನು ಕೂಡ ತಿಳಿಸ್ಕೊಡ್ತೀನಿ. ಆದರೆ ಈ ವಿಡಿಯೋದಲ್ಲಿ ತಿಳಿಸೋದಕ್ಕಾಗಲ್ಲ, ಯಾಕಂದರೆ ವಿಡಿಯೋ ತುಂಬಾ ಲೆಂತಿ ಆಗುತ್ತೆ. ಹಾಗಾಗಿ ಸಪ್ರೇಟಾಗಿ ದೇವರ ಸಾಮಗ್ರಿಗಳನ್ನು ಹೇಗೆ ಶುಚಿಗೊಳಿಸ್ಬೇಕು, ಯಾವ್ಯಾವ ಟಿಪ್ಸ್ಗಳನ್ನು ಅನುಸರಿಸ್ಬೇಕು ಅಂತ ಮುಂಬರುವಂಥ ವ್ಲಾಗಲ್ಲಿ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ ವಿಡಿಯೋಗೋಸ್ಕರ ನೀವು ಕಾಯ್ತಿರ್ತೀರಾ ಅಂತಲೂ ಕೂಡ ನಾನು ಭಾವಿಸಿದ್ದೀನಿ. ದೇವ್ರ ಮನೆಯನ್ನು ಪೂರ್ತಿಯಾಗಿ ಒರೆಸಿ ಅದನ್ನು ಒಣಗೋದಕ್ಕೆ ಅಂತ ಬಿಟ್ಟಿದ್ದೀನಿ. ಇವಾಗ ದೇವರ ಸಾಮಗ್ರಿಗಳನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ತೊಳೆದಿರೋಂಥ ದೇವ್ರ ಸಾಮಗ್ರಿಗಳನ್ನೆಲ್ಲ ದೇವ್ರ ಮನೇಲಿಟ್ಟು ನೀಟಾಗಿ ಒರೆಸಿದ್ದೀನಿ. ಯಾವುದೇ ದೇವ್ರ ಸಾಮಗ್ರಿಗಳಾಗಿರಲಿ, ಅಂದರೆ ಹಿತ್ತಾಳೆದಾಗಿರಲಿ, ತಾಮ್ರದ್ದಾಗಿರಲಿ ಅಥವಾ ಬೆಳ್ಳಿದಾಗಿರಲಿ, ನಾವು ತೊಳೆದಿದ ತಕ್ಷಣವೇ ಒಂದು ಒಣ ಬಟ್ಟೆಯಲ್ಲಿ, ಅದರಲ್ಲೂ ಕಾಟನ್ ಬಟ್ಟೆಯಲ್ಲಿ ಒರೆಸಿ ಇಡಬೇಕು. ಇಲ್ಲಾಂದರೆ ನಾವು ತೊಳೆದಿದ್ದು ಪ್ರಯೋಜನಕ್ಕೆ ಬರೋದಿಲ್ಲ. ದೇವರ ವಿಗ್ರಹಗಳು, ಕಳಸ, ದೀಪಗಳು ಹಾಗೆ ಎಲ್ಲದನ್ನು ಕೂಡ ತೊಳೆದು ಇವಾಗ ಪೂಜೆಗೆ ಅಂತ ತಯಾರು ಮಾಡಿದ್ದೀನಿ. ಹೇಗೆ ತೊಳೆದೆ ಹಾಗೆ ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ನೋಡಬೇಕು ಅಂತ ಆಸೆ ಇದ್ದರೆ ಮುಂಬರುವಂಥ ವಿಡಿಯೋಗಳನ್ನು ಖಂಡಿತವಾಗ್ಲೂ ಮಿಸ್ ಮಾಡದೆ ನೋಡಿ. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ದೇವ್ರ ಮನೆ ಡೀಪ್ ಕ್ಲೀನ್ ಹೇಗೆ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.